ಸರ್ ನಮಸ್ಕಾರ.
ನಮಸ್ಕಾರ, ಹೇಳ್ರಿ.
ಸರ್, ನಿಮ್ ಪರಿಚಯ ಮಾಡ್ಕೊಡ್ರಿ.
ಸರ್, you B Banakar, ಶಾಸಕರು, ಹಿರೇಕೆರೂರು.
ಸರ್, ನಿಮ್ ಭಾಗದಲ್ಲಿ ಹೋರಿ ಹಬ್ಬ ಮತ್ತೆ ನಿಮ್ ಭಾಗ ಅಂತಲ್ಲ, ಆ, ಶಿಕಾರಿಪುರ ಭಾಗ ಆಗಿರ್ಬೋದು, ಹಾವೇರಿ, ಬ್ಯಾಡಗಿ.
ಅದು ಮಲೆನಾಡು ಮಲೆನಾಡು ಭಾಗದಲ್ಲಿ ಸ್ವಲ್ಪ ಅವಾಜ್ ಐತ್ರಿ ಇದು. ಈ ಈ ಹಬ್ಬದ ಬಗ್ಗೆ ಜನರ ಕ್ರೇಜ್ ಐತಿ.
ಹಾ, ಎ- ಮತ್- ಹಾ ಹಾ
ಇದ ಯಾಕಂದ್ರೆ ಯುವಕರಿಗೆ ಅದು ಒಂದು ನಮ್ನಿ ಮನೋರಂಜನೆ ಮತ್ತು ಒಂದು ಸಂಪ್ರದಾಯ ಪ್ರಕಾರ ಅದು ಬೆಳೆದು ಬಂದೈತಿ ಹಬ್ಬ ಅದು.
ಹಾ. ಹಿರಿಯ ಶಾಸಕರಾಗಿರೋದ್ರಿಂದ ub banakar ಅವರು ಹಿರಿಯ ಶಾಸಕರಾಗಿರೋ ಕಾರಣಕ್ಕಾಗಿ ಈ ಹೋ- ಹೋರಿ ಹಬ್ಬದ ಮೂಲ ಅಥವಾ ಹೋರಿ ಹಬ್ಬ ಬೆಳೆದ ಬೆಳೆದ ಬಂದಂತ ಹಾದಿ ಬಗ್ಗೆ ಏನಾದ್ರು ಪ- ಗೊತ್ತಿದೆಯಾ?
ಪ್ರಮುಖ ಹ್ಞೂನ್ರಿ. ಅಲ್ಲ, ಇದೊಂದು ಸಂಪ್ರದಾಯ ಹಬ್ಬ ಆದ್ಮೇಲೆ ಜನರಿಗೆ ದೀಪಾವಳಿ ಸ್ವಲ್ಪ ಕೆಲಸಗಳು, ರೈತರಿಗೆ ಸ್ವಲ್ಪ ಅವಕಾಶ, ಶಾಂತಿ ಅವಕಾಶ ಸಿಗೋದ್ರಿಂದ ಅವರು ಈ ರೀತಿ ಮನರಂಜನೆ ಬಯಸೋದು ಸಹಜ.
ಹಾ. ಹಾ.
ಮತ್ತೆ ಹುಡುಗರಿಗೂ ಸಹ ಈ ಒಂದು ದ ಹೊಟ್ಟೆ ಉರಿ ಅಂದ್ರೆ ಅವರು ಖುಷಿ, ಆರ್ಗನೈಸ್ ಮಾಡಾಕ, ಇದರಲ್ಲಿ ಭಾಗವಹಿಸಾಕ ಅದೊಂದು ಸಂಪ್ರದಾಯ ಬಂದ್ಬಿಟ್ಟು ಬೆಳೆದು ಬಂದ್ಬಿಟ್ಟದಿ.
ಅಂದ್ರೆ ಇದು ಎಂದ್ ಎಂದ್ ಯಾವ ಕಾಲದಿಂದ ಬೆಳೆದ್ ಬಂದೈತೆ ಅನ್ನೋದ್ರ ಬಗ್ಗೆ ಏನಾದ್ರು ನಿಮಗೆ ಮಾಹಿತಿ ಇದೆ ಸರ್?
ಇಲ್ಲ, ನಾ ಅಲ್ಲ, ನಾನು ನಾನು ಹುಡುಗಿದ್ದಾಗಿಂದ ನಡೆದಾವ ಇವು.
ಹಾ.
ನಾನು ನಾವು ನಾವು ಕ- ಕನ್ನಡ ಶಾಲೆ ಓದೋ ಮುಂದೆ ಹಿರೇಕೆರೆ ಮಾಡ್ತಿದ್ರು.
ಹಾ.
ಈ ಹಿರೇಕೆರೆ ಬಂದಾಗೈತಿ, ಹಿರೇಕೆರೆ ಯಾರು ಮಾಡ್ತಾ ಇಲ್ಲ.
ಹಾ.
ಬಟ್ ನಾವೆಲ್ಲ ಕನ್ನಡ ಶಾಲೆ ಮಕ್ಳಿದ್ದಾಗ ನೋಡ್ತಿದ್ವಿ, ಅಲ್ಲಿ ಹಿರೇಕೆರೆದಾಗ ಅದಕ್ಕೆ ಹೋರಿ ಓಡಿಸೋದು, ಅದು ಹಬ್ಬದ ವಾತಾವರಣ ನೋಡ್ತಿದ್ವಿ.
ಹಾ. ಹಾ.
ಬಟ್ ಈಗ ಆ ವಾತಾವರಣ ಹಿರೇಕೆರೆಗಿಲ್ಲ. ಬಟ್ ಇನ್ನೂ ಕಡೆ ಅದು ಉಳ್ಕೊಂಡ್ ಬಂದಿದೆ.
ಅಂದ್ರೆ ಈ ನಿಮ್ಮ ಪ- ಪೂರ್ವಜರು ಅಂದ್ರೆ ನಿಮ್ಮ ತ- ಅಜ್ಜ ಅಥವಾ ನಿಮ್ಮ ತಂದೆ ಕಾಲದಿಂದಲೂ ಇದು ನಡ್ಕೊಂಡು ಬಂದ.
ಇಲ್ಲ, ಅದ ಅಲ್ಲ, ಅದ ನಮ್ ಕಾಲಕ್ಕಂತೂ ಕಂಡೇವಿ, ನಮ್ ಹಿಂದಿಂದಂತೂ ನಮ್ಗೆ ಗೊತ್ತಾಗೋದಿಲ್ಲಲ್ಲ.
ಹಾ. ಹಾ.
ಬಟ್ ನಮ್ಮ ನಾ- ನಾವು ಸ್ಟೂಡೆಂಟ್ಸ್ ಇದ್ದಾಗೂ ಸಹ ನೋಡ್ತಿದ್ವಿ, ಹೋಗಬೇಕಾರ ಬರಬೇಕಾರ ಇದು ಆಟ ಆಡೋದು ನೋಡ್ತಾ ಇದ್ವಿ.
ಹ್ಮ್.
ಆಮೇಲೆ ತಿರುಗಿ ರಾ- ಸಾರ್ವಜನಿಕ ಜೀವನಕ್ಕೆ ಬಂದ್ಮೇಲೂ ಇದು ಐತೆ ಐತಿ. ಕೆಲವೊಂದ್ ಕಡೆ ತ- ಕೆಟ್ಟ ಅನುಭವಗಳು ಆಗ್ಯಾವು. ಗುಡ್ಡು ಮಾದಾಪುರ ಗ್ರಾಮ.
ಈಗ ನಾನು ಹೋರಿ ಹಬ್ಬದ ಕುರಿತಾಗಿ ಸಾಕಷ್ಟು ಯುವಕರು ಕ್ರೇಜ್ ಹೊಂದಿದ್ದಾರೆ, ಹಾಗೆ ಸಾಕಷ್ಟು ಅಭಿಮಾನಿಗಳನ್ನ ಹೋರಿ ಹಬ್ಬ ಗಳಿಸ್ತಾ ಬಂದಿದೆ.
ಹಾ,
ಈಗ ಈಗ ರಾಜ್ಯದಲ್ಲಿ ಏನಾದ್ರು ಜ- ಒಂದು ಗಂಡು ಕ್ರೀಡೆ ಅಂತ ಇದ್ರೆ ಅದು ಹೋರಿ ಹಬ್ಬ ಅಂತಾನೆ ಹೇಳ್ಬೋದು.
ಹೌದ್ರಿ, ಹೌದು. ಹಾ, ರೈತರು ಈಗ ದೀಪಾವಳಿ ನಂತರ ರೈತರ ಕೆಲಸಗಳು ಸ್ವಲ್ಪ ಕಡಿಮೆ ಆದ ಸಂದರ್ಭದಲ್ಲಿ ಕೆಲವರು ಈ ಒಂದು ಹಬ್ಬದ ವಾತಾವರಣ ಪ್ರತಿಯೊಂದು ಊರಾಗೂ ಇದಾವು.
ಹ್ಮ್. ಹ್ಮ್. ಹೌದು.
ಕೆಲವೊಂದು ಊರಾಗ ಸಣ್ಣ ಪ್ರಮಾಣದಲ್ಲಿ ಮಾಡ್ತಾರ. ಕೆಲವು ಹಬ್ಬ ಆದ ಕೂಡಲೇ ದೀಪಾವಳಿ ಹಬ್ಬ ಓಕಳಿ ಮತ್ತು ಸಣ್ಣ ಪ್ರಮಾಣದಲ್ಲಿ ಊರಲ್ಲಿ ಹೋರಿ ಬೆರೆಸಂತ ಕಾರ್ಯಕ್ರಮ ಮಾಡ್ತಾರ.
ಹ್ಮ್.
ಅವು ಅಷ್ಟ ಅಷ್ಟು ಮಟ್ಟಿಗೆ ಪ್ರಚಾರ ಆಗೋದಿಲ್ಲ. ಈ ಒಂದು ಹೋರಿ ಓಡ್ಯಾರ ಒಂದು ನೂರ್ ಜನ, ನೂರ ಇಪ್ಪತ್ತ ಐವತ್ ಜನ ಗಂಟೆ ಇರ್ತಾರ ಆ ಹೋರಿ ತಂದವ್ರ ಜೊತೆಗೆ.
ಹ್ಮ್. ಹಾ.
ಏನ ಹಿ- ಹಿಂಗಾಗಿ ಅವರು ಹೋರಿ ಮಾಲಕರಿಗೂ ಸಹ ತಮ್ಮ ಹೋರಿ ಬಹಳ ಚಲೋ ಐತೆ ಅಂತಂದು ತೋರ್ಸ್ಬೇಕು ಅನ್ನೋದು ಅವರಲ್ಲಿ ಮನಸ್ಸಿನಲ್ಲಿ ಇರುತ್ತೆ.
ಹಾ. ಹ್ಮ್.
ಒಂದ್ ನಾವು ಬೆಳೆಸಿ ಬಂದಿರ್ತೇವೆ ಹೋರಿನ, ಮನ್ಯಾಗ ನಾವು ಬೆಳೆಸಿರ್ತೇವಿ, ಆ ಹೋರಿನ ತೋರ್ಸೋಣ ಅಂತೀವಿ.
ಹ್ಮ್. ಹ್ಮ್.
ಹಿಂಗಾಗಿ ಅವ್ರು ಅವ್ರಿಗೂ ಸಹ ಹೋರಿ ಮಾಲಕರು ಸಹ ಅದೊಂದ್ ರೀತಿ ನಮ್ಮ ನಮಗೂ ನಮ್ಮ ಹೋರಿಗಳನ್ನ ತೋರ್ಸಾಕ ಒಂದು ಅವಕಾಶ ಅಂತ ಅವರು ಬೆಳೆಸ್ಕೊಂಡ್ ಬಂದಾರ.
ಆ, ಈಗ ಈ ಆ, ತಮಿಳುನಾಡು ಜಲ್ಲಿಕಟ್ಟಿನ ರೀತಿಯಲ್ಲಿ ಮತ್ತು ಕರ್ನಾಟಕದ ಹೋರಿ ಹಬ್ಬಕ್ಕೆ ಏನಾದ್ರು ಒಂದಷ್ಟು ಸರ್ಕಾರದಿಂದ ಅಥವಾ ಆ, ಸಾಂವಿಧಾನಿಕ ಮಾನ್ಯತೆಯನ್ನು ಕೊಡ್ತಕ್ಕಂತ ಸಾಧ್ಯತೆಗಳು ಇದೆಯಾ?
ಇಲ್ಲ, ಅದೇ ಅದ್ರ ಬಗ್ಗೆ ನನಗೆ ಅದ್ರ ಬಗ್ಗೆ ನನಗೆ ವಿಚಾರ ಗೊತ್ತಿಲ್ಲ. ಬಟ್ ಇದು ಕಾನೂನಿಗಿಂತ ಹೆಚ್ಚಿಗೆ ಒಂದು ಸಂಪ್ರದಾಯದಂತೆ ಬೆಳೆದ್ ಬಂದಂತ ಹಬ್ಬಗಳು.
ಹ್ಮ್. ಹ್ಮ್. ಹಾ.
ಯಾರು ಅದನ್ನ ಕಂಟ್ರೋಲ್ ಮಾಡಕ್ಕಲ್ಲ. ಅದು ನಾವು ಅವ್ರು ಅವ್ರು ಮಾಡ್ತೇವೆ ಅಂತ ಯಾರು ಕಂಟ್ರೋಲ್ ಮಾಡೋದಿಲ್ಲ. ಒಂದ್ರೆ ನಿಷೇಧವನ್ನ ಪ್ರಶ್ನೆ ಬಂದ್ರು ಸಹ ಬಟ್ ಆ ನಿಷೇಧವನ್ನ ನೀವು ಎಕ್ಸಿಕ್ಯೂಟ್ ಮಾಡಕ್ ಆಗೋದಿಲ್ಲ.
ಹ್ಮ್.
ಯಾಕಂದ್ರೆ ಅದು ಜನ ಸಹಸ್ರ ಸಹಸ್ರಾರು ಯುವಕರು ಬಂದು ಆ ಹಬ್ಬದಲ್ಲಿ ಭಾಗವಹಿಸೋದ್ರಿಂದ ಆ- ಅದು ಅದನ್ನ ನಡೆದ ನಡೀತೈತಿ.
ಹೌದೌದು. ಆ, ಈಗ ಹಾ.
ಬಟ್ ವಿತೌಟ್ ಎನಿ ಪರ್ಮಿಷನ್, ಪೊಲೀಸರಾಗ್ಲಿ ಕಂದಾಯ ಇಲಾಖೆ ಆಗ್ಲಿ ಯಾವುದೇ ಒಂದು ಪರ್ಮಿಷನ್ ಇಲ್ದಂಗ ಮುಂದುವರಿತಾ ಇರೋದ್ರಿಂದ ಅದು ಅದು ನಮ್ಮನೆ ನಮ್ಮಲ್ಲಿ ಒಂದು ಸಂಪ್ರದಾಯ ಆಗಿ ಬಂದ್ಬಿಡುತ್ತೆ ಅದು ಕಾನೂನಕ್ಕಿಂತ ಹೆಚ್ಚಿಗೆ.
ಹ್ಮ್. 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 ಅಲ್ಲ, ಈ ಹಿಂದೆ ತಮಿಳುನಾಡಲ್ಲಿ ಜಲ್ಲಿಕಟ್ಟನ್ನ ಬಂದ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಅಲ್ಲಿ ಸರ್ಕಾರಕ್ಕೆ ಸಹ ಆ ಸರ್ಕಾರಕ್ಕೆ ಸಹ ಅಲ್ಲಿ ಒಂದಷ್ಟು ಅಸ್ತಿತ್ವದ ಉಳಿವು ಉಳಿವಿನ ಪ್ರಶ್ನೆಗಳು ಕಾಡಿದ್ವು.
ಇದು ಕೋ ಕೋ ಹಾ ಹ್ಮ್
ಅಲ್ಲಿ ಸಾಕಷ್ಟು ರಾಜಕೀಯ ನಾಯಕರುಗಳು ಮತ್ತೆ ಆ ಚಿತ್ರತಾರೆಯರು ಸಹ ಆ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಆ ಒಂದು ಜಲ್ಲಿಕಟ್ಟಿಗೆ ಒಂದು ಒಂದು ಮಹತ್ವದ ಸ್ಥಾನವನ್ನು ಕೊಡೋದಕ್ಕೆ ಪ್ರಯತ್ನ ಪಟ್ಟರು ಮತ್ತೆ ಅದೇ ರೀತಿ ಆಯ್ತು ಅಲ್ಲಿ.
ಹ್ಮ್ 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 ಹ್ಮ್.
ಆ- ಆ ತರ ಇರುವಂತ ಸಂದರ್ಭದಲ್ಲಿ ನಮ್ಮ ಹೋರಿ ಹಬ್ಬಕ್ಕೆ ಆ, ಒಂದು ಶಿಸ್ತಿನ ಕ್ರಮ ತೆಗೆದುಕೊಂಡು ಯಾವುದೇ ಅನಾಹುತಕ್ಕೆ ಈಡಾಗದ ರೀತಿಯಲ್ಲಿ.
ಆ, ಆ, ಇಲ್ಲ, ಅನ್ನ ಅನಾಹುತಕ್ಕೆ ಈಡಾಗದಂಗ ನೋಡ್ಕೊಳಕ್ ಯಾರ ಕೈಯಿಂದಾನು ಸಾಧ್ಯ ಇಲ್ಲ.
ಹಾ.
ಈಗ ಈ ಕೆಲವೊಂದ್ ಕಡೆ ರಶ್ ಆಗತಿ ನೋಡ್ರಿ, ಮ- ಕೆಲವೊಂದ್ ಕಡೆ ಈಗ ಕಾಲ್ ತುಳಿತಾ ಅದು ಓಡಾಡ ಅದು ಏನಕ್ಕ ನಡೆ ನಡೀತಾವ, ಕಾನೂನು ಕ್ರಮ ತಗೊಂತೈತಿ, ಹೋಗಂಗ್ ಹೋಗಿ ಹೋಗ್ತೈತಿ.
ಹ್ಮ್. ಹ್ಮ್.
ಕೆಲವು ಕಡೆ ಬಾಳ ಬಾಳ ದೊಡ್ಡ ಡೆತ್ ಆದ ಕಡೆ ಮಾಧ್ಯಮಗಳು ಅಥವಾ ಜನರು ಅದ್ರ ಬಗ್ಗೆ ಆ ವಿರುದ್ಧ ಆ, ಶಬ್ದಗಳನ್ನು ಎತ್ತಿದ ಮೇಲೆ ಅನೇಕ ಕಡೆ ಜಿಲ್ಲಾಧಿಕಾರಿಗಳು ಅದನ್ನ ಬ್ಯಾನ್ ಮಾಡಿದ್ದು ನಾವು ನೋಡಿದೀವಿ.
ಹ್ಮ್. ಹ್ಮ್.
ಆ ಬ್ಯಾನ್ ಮಾಡಿದ್ದನ್ನು ಕೆಲವು ಕಡೆ ಸಕ್ಸಸ್ ಮಾಡಕ್ ಆಗ್ಲಿಲ್ಲ.
ಹ್ಮ್.
ಆಯ್ತಾ, ಅವ್ರು ಜನರ ಒತ್ತಡದಿಂದ ಅದು ಆತು ಮಾಡೋರು ಮಾಡ್ಕೊಂತಾರು ಅನ್ನೋ ಅನ್ನೋ ಲೆಕ್ಕಕ್ಕೆ ಅದು ಹೋತದು.
ಹ್ಮ್.
ಬಟ್ ಇದು ಇದು ಕಾನೂನಕ್ಕಿಂತ ಹೆಚ್ಚಿಗೆ ಒಂದು ಸಮಾಜಕ್ಕೆ ಇಶ್ಯೂ ರೀ ಇದು.
ಹ್ಮ್.
ಸಮಾಜ ಇಶ್ಯೂ ಈಗ ಈಗ ಗುಡ್ಡ ಮಾದಾಪುರದಲ್ಲಿ ಮಾಡ್ತಾ ಇದ್ರು.
ಹಾ.
ನಡೆ ಒಂದ್ಸಲ ಒಬ್ರು ಒಬ್ರು ಯಕ್ಷ ಏನಾಗಿದ್ದು ಆ ಕಡೆ ಕೋಡಿ ಹಾಕಿದ್ರು. ಕೋಡಿ ಹಾಕಿದ್ರು ಕೂಡ ಅವರು ಕೊನೆಗೆ ಒಂದ್ ಲಕ್ಷ ರೂಪಾಯಿ ಪರಿಹಾರ ಕೊಟ್ಟು ಇದು ಮಾಡ್ಬೇಕಾಗ್ತದೆ.
ಹ್ಮ್.
ಏನಕ್ಕ ಅಂದ್ರ ಇವು ಹೊರಗ್ ಸುದ್ದಿ ಆಗೋದಿಲ್ಲ, ಅವ್ರಿಗೆ ಎಷ್ಟ ಗೊತ್ತಾಕಾವು.
ಹ್ಮ್. ಹಾ, ಹೌದು.
ಯಾರಿಗೆ ಹೌಸ್ಮಾಯಾಗು ಇದು ಇದು ಈಗ ಜನ ಸೋಷಿಯಲಿ ತಾವೇ ಥಿಂಕ್ ಮಾಡಿ ಮುಂದುವರಿಬೇಕ ಬಿಡ್ತು ಕಾನೂನಿನ ಪ್ರಕಾರ ಮಾತಾಡೋದು ವಜ್ಜಿದು.
ಆ, ಈ ಇಂಥ ಒಂದು ಸಮಸ್ಯೆ ಹ್ಮ್. ಅಂದ್ರೆ ಇಂಥ ಒಂದು ಸಮಸ್ಯೆ ಇರ್ತಕ್ಕಂಥ ಹೋರಿ ಹಬ್ಬದಲ್ಲಿ ಆ, ಅದನ್ನ ಜನರು ಯಾವುದೇ ಕಾರಣಕ್ಕೂ ಹೋರಿ ಹಬ್ಬನ ಬಿಟ್ಕೊಡಲ್ಲ ಅಂತಕ್ಕಂಥದ್ದು ಇಲ್ಲಿ ಎಲ್ಲಾ ಶಾಸಕರಿಗೆ ಗೊತ್ತಿರ್ತಕ್ಕಂಥದ್ದು.
ಹಾ.
ಉದಾಹರಣೆಗೆ ಹೋರಿ ಹಬ್ಬದ ಭಾಗದಿಂದ ಆಯ್ಕೆಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿದೆ.
ಹಾ.
ಶಿವಮೊಗ್ಗದಿಂದ ಬಿ ಎಸ್ ಯಡಿಯೂರಪ್ಪನವರು ಇರ್ಬೋದು, ಬಂಗಾರಪ್ಪನವರು ಇರ್ಬೋದು, ಕಡದಾಳ್ ಮಂಜಪ್ಪನವರು ಇರ್ಬೋದು, ಎಸ್ ಆರ್ ಬೊಮ್ಮಾಯಿ ಅವರು ಇರ್ಬೋದು, ಮತ್ತೆ ಈಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು, ಐದು ಆರು ಜನ ಮುಖ್ಯಮಂತ್ರಿಗಳನ್ನ ಹೋರಿ ಹಬ್ಬದ ಕ್ಷೇತ್ರ ಒಂದೇ ನೀಡಿದೆ.
ಹಾ ಹಾ ಹೌದು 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 ಹೌದು
ಇಷ್ಟೊಂದು ದೊಡ್ಡ ಪ್ರಮಾಣದ ಮುಖ್ಯಮಂತ್ರಿಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿಯೂ ಸಹ ಕೊಟ್ಟಿಲ್ಲ.
ಹಾ.
ಅಂತ ಒಂದು ಕ್ಷೇತ್ರದಲ್ಲಿ ಯಾರು ಸಹ ಒಂದು ಸದನದಲ್ಲಾಗಿರ್ಬೋದು ಮತ್ತೆ ಯಾವುದೇ ವಿಚಾರವನ್ನು ಈ ಹೋರಿ ಹಬ್ಬದ ಕುರಿತು ಚರ್ಚೆ ಮಾಡಿಲ್ಲ.
ಹ್ಮ್. ಅಲ್ಲ, ಏನ್ ಯಾ- ಅಲ್ಲ, ಅವಶ್ಯಕತೆ ಏನೈತಿ? ಅವಶ್ಯ ಈಗ ನಡೆದೈತಲ್ಲ, ಏನ್ ಯಾರೇನ್ ಬ್ಯಾನ್ ಮಾಡ್ಲಿಲ್ಲಲ್ಲ.
ಆ,
ಒಂದ್ ವೇಳೆ ಬ್ಯಾನ್ ಮಾಡಿದ್ರೆ ನೀವ್ ಹೇಳ್ದಂಗ ಸರ್ಕಾರಗಳು ಭಾಗವಹಿಸಿದ್ರೆ, ಈಗ ಸಂಪ್ರದಾಯದ ಪ್ರಕಾರ ಅಲ್ಲಿ ಊರವ್ರು ಮಾಡ್ಕೊಂತಾರ ಅಂದ್ರ ಇದಕ್ಕೆ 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 ಯಾರ್ದು ಅಡೆತಡೆನೇ ಇಲ್ಲಲ್ಲ ಇದು.
ಹ್ಮ್.
ಏನ್ ಯಾರು ಯಾರು ಅಲ್ಲ, ಅವ್ರು ಮುಖ್ಯಮಂತ್ರಿ ಆ ಭಾಗದವ್ರು ಇರ್ಲಿ ಇರದೇ ಇರ್ಲಿ, ಅಥವಾ ಶಾಸಕರು ಇರ್ಲಿ ಬಿಡ್ಲಿ ಇರದೇ ಇರ್ಲಿ, ಬಟ್ ಒಂದ್ ಒಂದು ಒಂದು ಸಂಪ್ರದಾಯದ ಪ್ರಕಾರ ಹೊಕ್ಕತಿ ಅಂದಾಗ ಯಾರು ಅದನ್ನ ಬ್ಯಾನ್ ಮಾಡಕ್ ಹೋಗಲ್ಲ.
ಇದಕ್ಕೆ ಹಾ.
ಬಟ್ ಸಂಘಟಿಕರು ಬಹಳ ಹುಷಾರಾಗ್ಬೇಕಾಗತ್ತೆ. ಯಾಕಂದ್ರೆ ಈಗ ನಾವು ಹೊರಗೆ ನಾವು ಜಲ್ಲಿ ಕಟ್ಬೇಕಂತ ಹೇಳ್ಬೋದು, ನಾವು ನೀವು ನಾವು ಬೇಕಂದವ್ರು ನಾವು ಹೊರಗೆ ಇರ್ತೀವಿ.
ಹ್ಮ್. ಹ್ಮ್.
ಈಗ ಪ್ರಶ್ನೆ ಬರೋದು ಅದರಲ್ಲಿ ಭಾಗವಹಿಸೋರು ಮತ್ತು ಸಂಘಟಿಕರು.
ಹಾ.
ಈ ಸಂಘ ಈಗ ನಾವು ನಾವು ಅದು ಆ ಒಂದು ಹೊಟ್ಟೆಯುರಿಯಲ್ಲಿ ಆರ್ಗನೈಸ್ ಮಾಡೋ ತನಕ ಅಷ್ಟ ನಮ್ಗೆ ಗೊತ್ತಿರುತ್ತೆ.
ಹ್ಮ್.
ಅದಾದ್ಮೇಲೆ ಏನಾಗ್ತಂತ ಯಾರಿಗೂ ಗೊತ್ತಿರೋದಿಲ್ಲ. ಹೌದ್ರಿ, ಆ ಸುದ್ದಿ ಯಾರಿಗೂ ಮುಗಿದು ಹೋಗತ್ತೆ ಅದು.
ಹೌದೌದು.
ಹಿಂಗ ಹಿಂಗಾಗಿ ಇದು ಹಾ.
ಆಮೇಲೆ ಆಮೇಲೆ ಸರ್ ಇನ್ನೊಂದು ವಿಷಯ ಏನಂದ್ರೆ, ಈ ಒಂದು ವಿಚಾರವನ್ನ ಆ ಹೋರಿ ಹಬ್ಬಕ್ಕೆ ಸೂಕ್ತವಾದಂತ ಒಂದು ಸ್ಟೇಡಿಯಂ ನಿರ್ಮಾಣ ಮಾಡೋದಕ್ಕೆ ಹೊಸ ಪ್ಲಾನ್ಗಳನ್ನು ಮಾಡಿರ್ತಕ್ಕಂಥ ಮಾಡಿ, ಮತ್ತೆ ಅಲ್ಲಿ ಕೂರ್ತಕ್ಕಂಥವ್ರಿಗೆ ಒಂದು ವ್ಯವಸ್ಥೆ ಮಾಡಿ, ಆ ಮತ್ತೆ ಹಿಡಿಯತಕ್ಕಂಥವ್ರಿಗೂ ಒಂದು ಆ, ತರಬೇತಿ ಇರ್ತಕ್ಕಂಥವ್ರು ಹಿಡಿಯೋದಕ್ಕೆ ಬಿಟ್ಟು ಈ ತರ ಒಂದು ಜಾಗೃತವಾಗಿ ಮತ್ತೆ ಕ್ರಮಬದ್ಧವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಏನಾದ್ರು ಮಾಡಬಹುದಾ ಮುಂದೆ?
ಇಲ್ಲ ಇಲ್ಲ ಇ- ಇ- ಇಲ್ಲ ಇಲ್ಲ ಅದು ಪ್ರಾಕ್ಟಿಕಲಿ ಅದ್ ಸಾಧ್ಯತೆ ಇಲ್ಲ.
ಹಾ.
ಯಾಕಂದ್ರೆ ಇದು ಈ ದೀಪಾವಳಿ ಹಬ್ಬ ಆದ ಎರಡ ದಿವಸ ಕೆಲವ್ರಾಗ ಫಿಕ್ಸ್ ಇರುತ್ತೆ.
ಹಾ.
ದೀಪಾವಳಿಗೆ ಮೂರನೇ ದಿವ್ಸಕ್ಕ ನಾಲ್ಕನೇ ದಿವ್ಸಕ್ಕ ಅಂತ ಫಿಕ್ಸ್ ಮಾಡ್ತಾರ, ಅದು ಸಣ್ಣ ಪ್ರಮಾಣದ ಓಡಿಸ್ತಾರ.
ಹಾ. ಹಾ.
ಬಟ್ ಇದನ್ನ ನೀವು ಯಾವುದೇ ರೀತಿಯಿಂದ ಕಾನೂನಿಂದ ಕಂಟ್ರೋಲ್ ಮಾಡಕ್ಕಾಗಲ್ಲ.
ಹಾ.
ಆಮೇಲೆ ಇದು ಆಯಾ ಊರು ಆಯಾ ಭಾಗಕ್ಕೆ ಸೀಮಿತ ಇದು.
ಹಾ.
ಇದಕ್ಕಾಗಿ ನೀವು ಸ್ಟೇಡಿಯಂ ಮಾಡಕ್ ಸಾಧ್ಯತೆ ಇಲ್ಲ. ನೀವು ಹೇಳಿದಂಗ ಕಂಬಳ ಮಾಡ್ತಾರ, ಕಂಬಳ ಮಾಡೋ ಟೈಮ್ನಾಗ ಅವರೆಲ್ಲ ಇವನ್ ಜಲ್ಲಿಕಟ್ಟನ್ ಹಂಗ ಮಾಡ್ತಾರ, ನನ್ಗೆ ಗೊತ್ತಿಲ್ಲ, ನೋಡಿಲ್ಲ ನಾನು.
ಹ್ಮ್. ಹ್ಮ್.
ಅವೆಲ್ಲ ಅವ್ರೆಲ್ಲ ಫಿಕ್ಸ್ ಮಾಡಿರ್ತಾರ, ಅವ್ರು ನಡೀತೈತಿ.
ಹ್ಮ್.
ಬಟ್ ಇದು ಆ- ಆಯಾ ಆಯಾ ಹಳ್ಳಿಗೆ ಸಂಬಂಧಪಟ್ಟಂತ ಈ ವಿಷಯ ಇರೋದ್ರಿಂದ ಅಲ್ಲಿ ಲೋಕಲಿ ತಮ್ಗೆ ಏನು ಗ್ರೌಂಡ್ ರೆಡಿ ಮಾಡ್ಕೋಬೇಕು ಅದನ್ನ ಮಾಡ್ಕೊಂತಾರ.
ಹ್ಮ್. ಹ್ಮ್.
ಕೆಲವು ಜನ ಬಹಳ ಭದ್ರತೆ ಮಾಡ್ಕೊಂತಾರ, ಕೆಲವು ಜನ ಬಹಳ ಸೇಫ್ಟಿಲೇ ಮಾಡ್ಕೊಂಡಂತ ಉದಾಹರಣೆಗಳು ಇದಾವು.
ಹ್ಮ್. ಹ್ಮ್.
ಯಾಕಂದ್ರೆ ಇದೆಲ್ಲ ಮುನ್ನೆಚ್ಚರಿಕೆ ಗೊತ್ತಾಗಿ ಅನಾಹುತಗಳು ಆಕಾವಂತ ಗೊತ್ತಾದ್ಮೇಲೆ ಬಹಳ ಕಡೆ ಅದನ್ನ ಮಾ- ಬಹಳ ಕಡೆ ಬ- ಬ- ಬಹಳ ಕಡೆ ಆ, ಅದನ್ನ ಆ ಬಹಳ ಮುನ್ನೆಚ್ಚರಿಕೆಯಿಂದ ಮಾಡಿದಂತ ಉದಾಹರಣೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ.
ಹ್ಮ್. ಹ್ಮ್.
ಬಟ್ ಏನ್ ಲೋಕಲಿ ಲೋಕ ಲೋಕಲಿ ಅದನ್ನ ಅಲ್ಲೇ ಕಂಟ್ರೋಲ್ ಮಾಡ್ಕೋಬೇಕು.
ಆಮೇಲೆ ಮುಂದೆ ಈಗ ನೆಕ್ಸ್ಟ್ ಹಬ್ಬ ಮಾಡ್ತಕ್ಕಂಥ ಹಬ್ಬ ಹಬ್ಬಕ್ಕಾಗಿ ಹೋರಿ ಸಾಕ್ತಕ್ಕಂಥವ್ರ ಸಂಖ್ಯೆ ಆ, ಜಾಸ್ತಿ ಆಗಿದೆ.
ಬಟ್
ಉದಾಹರಣೆಗೆ ಬೇಸಾಯದಕ್ಕಿಂತ ಹಬ್ಬಕ್ಕಾಗಿ ಸಾಕ್ತಕ್ಕಂಥವ್ರ ಸಂಖ್ಯೆ.
ಆಗಿದೆ ಆಗಿದೆ ಹೌದು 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 ಹಬ್ಬ ಅವ್ರ ಸಲ ಒಂದ್ ಕಡೆ ಹಬ್ಬನ ಅವ್ರ ಸಲುವಾಗಿ ಅನ್ನಂಗ ಆಗೈತಿ ಈಗ.
ಆ, ಈ ಮೂ- ಆ, ಅಂದ್ರೆ ಈ ಮೂಲಕನಾದ್ರೂ ಹೋರಿಗಳ ಉಳಿತಕ್ಕಂಥದ್ದು ಬಹಳ ಪ ಒಂದು ಆಶಾದಾಯಕ ವಿಚಾರ ಅಂತ ಹೇಳ್ಬೋದಾ?
ಅಲ್ಲ ಕರೆಕ್ಟ್, ಅದು ಭಾರಿ ಕಾಸ್ಟ್ಲಿ ಮೇಂಟೆನೆನ್ಸ್ ರೀ ಅದು.
ಹಾ.
ಎಲ್ಲರೂ ಎಲ್ಲರಿಗೂ ಮಾಡಕ್ ಆಗಲ್ಲ. ನಿಜವಾಗ್ಲೂ ಕೆಲವು ಜನ ಈ ಹೋರಿ ಪ್ರೇಮಿಗಳು ಹೋರಿ ಹಬ್ಬ ನಿಜವಾಗ್ಲೂ ಮೆಚ್ಬೇಕು ನಾವ್ ಅವ್ರನ್ನ.
ಹಾ.
ಅವ್ರ ಅವ್ರ ಖರ್ಚು ಸಿಕ್ಕಾಪಟ್ಟೆ ಇರ್ತೈತೆ ಅವ್ರದ್ದು.
ಹಾ.
ಅದು ಹೋರಿ ಮೇಂಟೈನ್ ಮಾಡೋದ್ರಲ್ಲಿ ನಾಳೆ ಯಾವ್ದೋ ಒಂದ್ ಇದು ಕರ್ಕೊಂಡು ಹೋದಿರ್ಲಿ, ಒಂದ್ ಗಾಡಿ ಮಾಡ್ಬೇಕು, ಗಾಡಿಯಾಗ ಕರ್ಕೊಂಡು ಹೋಗ್ಬೇಕು, ಆ ಗಾಡಿ ಜೊತೆಗೆ ಟ್ರೈನಿಂಗ್ ಕೊಡೋರು ಟೀಮು, ಒಂದ್ ಒಂದು ಚಲೋ ಹೋರಿ ಬಂತಂದ್ರೆ ಒಂದ್ ನೂರ ಐವತ್ ಜನ ಕರ್ಕೊಂಡು ಹೋಗ್ಬೇಕು, ಅವ್ರ ಖರ್ಚು ಮೇಂಟೈನ್ ಮಾಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಬಟ್ ಇದಕ್ಕಾಗಿ ಇದಕ್ಕಾಗಿ ಸಿಕ್ಕಾಪಟ್ಟೆ ಅವರು ವೆಚ್ಚವನ್ನು ಮಾಡ್ಬೇಕಾಗತ್ತ ಅವ್ರು. ಮತ್ ಕೆಲವು ಜನ ಮಾಡ್ತಾರ. ಬಟ್ ಅವ್ರು ತಮ್ಮ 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 ಇದಕ್ ಮಾಡ್ಕೊಂತಾರ ಅವ್ರ. ಒಂದ್ ಗಾಡಿ ನಾವ್ ಹೆಂಗ್ ಒಂದ್ ಚಲೋ ಗಾಡಿ ತಗೊಂಡ್ ಇಟ್ಕೊಂತೀವಲ್ಲ ಹಂಗ ಅವ್ರು ಆ ರೀತಿ ಮಾಡಂತ ಉದಾಹರಣೆಗಳು ಇದಾವು.
ಹ್ಮ್.
ಬಹಳ ಹುಷಾರಿಂದ ಮಾಡ್ರಿ, ಯಾವ್ದೇ ರೀತಿ ಅನಾಹುತಕ್ಕ ಈಡಾಗದಂಗ ನೋಡ್ಕೇಳ್ರಿ.
ಹ್ಮ್. ಹ್ಮ್.
ಆಮೇಲೆ ಭದ್ರತೆಯನ್ನು ಹೆಚ್ಚಿಗೆ ಮಾಡ್ರಿ ಆಯ್ತಾ.
ಹ್ಮ್.
ಆಮೇಲೆ ಈಗ ನೋಡೋಕ್ಕಿಂತ ಹೆಚ್ಚಿಗೆ ನಡಿ ಕಡ್ಡಿ ಇರ್ತಾರ ಅವ್ರ, ಅವ್ರಿಗೆ ತೊಂದ್ರೆ ಆಗೋದ್ ಹೆಚ್ಚಿಗೆ ಆಯ್ತಾ.
ಹೌದು. ಹ್ಮ್.
ಅವ್ರ ಅವ್ರ ಯಾರ ಬಂದ್ ನಡಿ ಎಂಟ್ರಾಗಿ ಬರ್ತಾರ, ಅವ್ರು ಸುಮ್ಮ ಅವ್ರು ಆಕ್ಚುಲಿ ಹಿಡಿಯಾಕು ಬಂದಿರೋದಿಲ್ಲ, ಆ ಹೋರಿನೂ ತಂದಿರೋದಿಲ್ಲ, ಹಂಗ ಸೊ ಒಳಗ್ ಹಂಗ ಸುಮ್ನೆ ನುಗ್ಗಿ ಬಿಡೋದು ಆಯ್ತಾ.
ಹ್ಮ್. ಹ್ಮ್. ಹ್ಮ್.
ಅದ್ ಹೋರಿ ಬರಾಕತ್ತೈತಿ ಅಂತಾನೂ ನೋಡಲ್ಲ ಅವ್ರು ಆಯ್ತಾ.
ಹ್ಮ್.
ಸುಸೂತ್ರವಾಗಿ ಹೇಳ್ತೀವಿ. ಇವನ್ ನಾನು ಆಂಬುಲೆನ್ಸ್ ರೆಡಿ ಇಡಿಸ್ತೇನ್ರಿ ನಾನು.
ಹ್ಮ್.
ಈಗ ಎಲ್ಲಾರ ಆತು ಅಂದ್ರ ಆಂಬುಲೆನ್ಸ್ ರೆಡಿ ಇಡ್ರಿ.
ಹ್ಮ್.
ಬೈ ಚಾನ್ಸ್ ಯಾರಿಗಾರ ಏನಾದ್ರು ಅದು ಕರ್ಕೊಂಡು ಹೋಗ್ರಿ, ಯಾರಿಗೂ ತೊಂದ್ರೆ ಆಗಬಾರ್ದು.
ಹ್ಮ್.
ಮತ್ ನಾಳೆ ಅದಾದ್ಮೇಲೆ ಆ ಡಾಕ್ಟರ್ ಇಲ್ಲ, ಇವ್ರಿಲ್ಲ, ಅವತ್ ಹೊಟ್ಟೆ ಉರಿ ಎಲ್ಲರ ಐತಂದ್ರೆ ಅಲ್ಲಿ ಡಾಕ್ಟರ್ ಅವೈಲಬಿಲಿಟಿ ಮಾಡ್ರಿ ಅಂತಾನು ಅವ್ರ ಸಂಘಟಕರಿಗೆ ಹೇಳ್ತೀವಿ. ಆ ರೀತಿ ಅದನ್ನ ವ್ಯವಸ್ಥೆನ ಮಾಡಿರ್ತೀವಿ.
ಹ್ಮ್.
ಬಟ್ ಇಲ್ಲ, ಒಟ್ ಒಟ್ಟು ಮಾಡೋರಿಗೆ ತೊಂದ್ರೆ ಇಲ್ಲ.
ಹ್ಮ್.
ಬಟ್ ಏನು ಅನಾಹುತ ಆಗದಾಗ ನೋಡ್ಕೋಬೇಕು ಅಂತ ನಮ್ಮ ನಾವು ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿರ್ತೀವಿ ಅವ್ರಿಗೆ.
ಅಂದ್ರೆ ಯುವಕರು ಬಹಳ ಭಾಗಿಯಾಗ್ತದಾರ, ಬಹಳ ಜಾಗೃತಿಯಾಗಿ ಮಾಡ್ಬೇಕು ಅವರು.
ಏ ಬಾಳ ಕರೆ ಬಾಳ ಕರೆ. ನಾ ಹೇಳ್ತಲ್ಲ, ಹದಿನೈದು ವರ್ಷದಿಂದ ಎಸ್ಪೆಷಲಿ ಹದಿನೈದು ವರ್ಷದಿಂದ ಇಪ್ಪತ್ತೈದು ವರ್ಷದ ಹುಡುಗರು.
ಹ್ಮ್.
ನೀವು ನೀವು ಬೈಕ್ ಹೋಗೋದ್ ನೋಡ್ಬೇಕು ರೋಡ್ನ್ಯಾಗ.
ಹಾ ಹಾ.
ಹಾ, ಬೈಕ್ ಹೋಗೋದ್ ನೋಡ್ಬೇಕು. ಬಟ್ ಇಲ್ಲ, ಅವ್ರೊಂದ್ ಕ್ರೇಜ್ ಹೊಕ್ಕಾರ ಮಾಡ್ತಾರ. ಬಟ್ ಯಾವ್ದೇ ರೀತಿಯಲ್ಲಿ ಅವ್ರಿಗೆ ಅಡೆತಡೆ ಆಗಂಗಿಲ್ಲ. ಅವ್ರಿಗೆ ಅವ್ರಿಗೆ ಒಳ್ಳೇದಾಗೋದ್ ಕಾಯ್ತೇವೆ.
ಮತ್ತೇನಾದ್ರು ಹೇಳಕ್ ವಿಶೇಷವಾಗಿ ಹೇಳಕ್ ಇಷ್ಟಪಡ್ತೀರಾ ಸರ್?
ಇಲ್ಲ ಇಲ್ಲ ಇಲ್ಲ, ನಾನು ನಾನು ಫಂಕ್ಷನ್ ಫಂಕ್ಷನ್ ಇಳಿಬೇಕು. ನಾನು ನಾನು ರಟ್ಟೆಯಿಂದ ಬರೋದಿದೆ, ಅದು ಮುಗಿಸಿದ್ರೆ ಬಂದ್ ಮಾಡ್ತೇನೆ.
ಹ್ಮ್. ಹ್ಮ್, ಸರಿ ಆಯ್ತು sir, thank you sir, ಇಷ್ಟೆಲ್ಲ ಮಾತಾಡಿದ್ದಕ್ಕೆ ಧನ್ಯವಾದಗಳು.
Okay okay thank you thank you sir, thank you. Hmm.